ತುಮುಲ್ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಭಾರತಿ ಶ್ರೀನಿವಾಸ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಎಸ್ ಆರ್ ಶ್ರೀನಿವಾಸ್. ಶಾಸಕ ಎಸ್ ಆರ್ ಶ್ರೀನಿವಾಸ್ ಮಾತನಾಡಿ, ತುಮುಲ್ ನಿರ್ದೇಶಕ ಸ್ಥಾನಕ್ಕೆ ನಿಲ್ಲುವಂತೆ ಹೇಳಿ ಕೊಟ್ಟ ಮಾತನ್ನು ತಪ್ಪಿ ಸೋಲಿಸಲು ಬೇಕಾದ ಎಲ್ಲ ರೀತಿಯ ರಾಜಕೀಯವನ್ನು ಕೆಲವರು ಮಾಡಿದರು. ಯಾವುದೇ ರೀತಿಯ ಫಲ ಅವರಿಗೆ ಸಿಗಲಿಲ್ಲ. ನಮ್ಮ ಮತದಾರರು ಹಾಗೂ ಕಾರ್ಯಕರ್ತರ ಸಹಕಾರದಿಂದ ನನ್ನ ಪತ್ನಿ ಭಾರತಿ ಅವರ ಗೆಲುವು ಸಾಧ್ಯವಾಯಿತು. ಸಹಕಾರ ಕೊಟ್ಟ ಎಲ್ಲರಿಗೂ ನಮ್ಮ ಕುಟುಂಬ ಋಣಿಯಾಗಿರುತ್ತೇವೆ ಎಂದ ಅವರು, ನಾನು ರಾಜಕೀಯಕ್ಕೆ ಪ್ರವೇಶ ಮಾಡುವ ಮುನ್ನ ನನ್ನ ತಂದೆ ನೀನು ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶಿಸಬೇಕಾದರೆ ಸ್ವಚ್ಛತೆಯಿಂದ ಅಧಿಕಾರ ಮಾಡು, ಅದೇ ನಿನ್ನ ಕಾಯುವುದು ಎಂದು ಹೇಳಿದ್ದ ಕಾರಣ ಅಲ್ಲಿಂದ ಇಲ್ಲಿಯವರೆಗೂ ಅದೇ ರೀತಿಯಲ್ಲಿ ನಡೆದುಕೊಂಡು ಬಂದ ಕಾರಣ ಒಟ್ಟು 6 ಚುನಾವಣೆ ಎದುರಿಸಿ ನಿರಂತರವಾಗಿ ಗೆಲುವು ಸಾಧಿಸಲು ಕಾರಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಯಾವುದೇ ಕಾರಣಕ್ಕೂ ನನ್ನ ಹೆಂಡತಿಯನ್ನು ತುಮುಲ್ ಅಧ್ಯಕ್ಷರನ್ನಾಗಿ ಮಾಡುವುದಿಲ್ಲ. ನಾನು ನೇರವಾಗಿ ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಇರಬಾರದು. ಎಲ್ಲರೂ ಸೇರಿ ಕ್ಷೇತ್ರವನ್ನು ಕಟ್ಟಬೇಕಾಗಿರುವಂಥದ್ದು. ಹಾಗಾಗಿ ವ್ಯವಸ್ಥೆಯನ್ನು ಹಾಳು ಮಾಡುವ ನಿಟ್ಟಿನಲ್ಲಿ ದುರ್ಬುದ್ಧಿಯನ್ನು ತೋರಿಸುವಂತಹ ಕೆಲಸ ಮಾಡಬಾರದು. ನನ್ನ 3 ಚುನಾವಣೆಯಿಂದ ಸೋಲಿಸುತ್ತೇನೆ ಅಂದರು. ಜನರ ಆಶೀರ್ವಾದ ಇರುವವರೆಗೂ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಶಕ್ತಿ ಇದ್ದಾಗ ಮಾತ್ರ ನಾಯಕರಾಗಲು ಸಾಧ್ಯ ಎಂದು ತಿಳಿಸಿದರು.
ಅಧಿಕಾರವನ್ನು ಪಡ್ಕೋಬೇಕು ಅಂತಕ್ಕಂಥ ಮನೋಭಾವವನ್ನು ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥವ್ರು ಅಲ್ಲ. ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ, ಜನರಿಂದ ವಿಶ್ವಾಸವನ್ನು ಗಳಿಸಿ, ಜನರ ಪ್ರೀತಿಯನ್ನು ಗಳಿಸಿ ಅಧಿಕಾರಕ್ಕೆ ಬರ್ತಕ್ಕಂಥ ಮನೋಭಾವ ಇರ್ತಕ್ಕಂಥ. ಇತ್ತೀಚಿನ ಬೆಳವಣಿಗೆಗಳಲ್ಲಿ ನೋಡಿ ಗಮನಿಸ್ತಾ ಇದ್ದೀರಾ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಇದೆ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಮನೋಭಾವವನ್ನು ಕೂಡ ಬೆಳೆಸ್ಕೊಂಡಿರ್ತಕ್ಕಂಥ ಜನ ಈ ಸಮಾಜದಲ್ಲಿದ್ದಾರೆ. ಎಂತೆಂಥ ಹೋಗ್ಬಿಟ್ರು ಈ ಸಮಾಜದಲ್ಲಿ. ನಾನು ಯಾವತ್ತೂ ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವು ಒಂದು ಮಾತ್ರ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು, ನಿಮ್ಮಿಂದ ನಾವು ಅಂದ್ರೆ ಮಾತ್ರ ನಾವು ಉಳಿಗಾಲ ಇರುತ್ತೆ, ನಾವು ಈ ಸಮಾಜದಲ್ಲಿ ಸುಮಾರು ದಿನ ಬದುಕಲಿಕ್ಕೆ ಅವಕಾಶ ಇರುತ್ತೆ. ನಾನು ಅಂದರು ಯಾವನ್ನೇ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ಇವತ್ತು ಮುಂದೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಹೆಂಗೆ ನಡೀತದೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ, ಕಾಯ್ತಾ ಇದ್ದೀವಿ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ ವ್ಯಾಮೋಹ ಇಲ್ಲ, ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ. ನಾನು ಅವ್ರ ಕಡೆ ಯಾರನ್ನ ಮಾಡಿ ಅಂತ ಇದ್ದೆ, ನಾನು ಹೆಂಡತಿ ಮಾಡಿ ಅಂತ ನಾನು ಹೇಳಿಲ್ಲ, ಕೇಳಿಲ್ಲ. ನನಗೆ ಗೊತ್ತಿತ್ತು ನನ್ನ ಹೆಂಡತಿ ಮಾಡಕ್ ಬಿಡಲ್ಲ ಅಂತ. ಅರ್ಜಿ ಹಾಕ್ತಾ ಈ ಸಮಸ್ಯೆ ಕೊಟ್ಟರು ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ, ಎಂತೆಂತ ವಂಚಿತರವ್ರು ಅಂತ ಹೇಳ್ಬಿಟ್ಟು. ನೀವು ಹಗಲುಗಳ ದರೋಡೆಕೋರು ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು, ಅದು ದರೋಡೆಕೋರು. ಏನಾದ್ರು ಮಾಡಿ ಅವ್ರು ತೆಗೀರಿ, ಏನಾದ್ರು ಮಾಡಿ ಅವ್ರು ತೆಗೀರಿ, ನಮ್ಮ ನನ್ ಬೈದ ಹಿಂಗ್ ಬೈದ ಅಂತ ಜನ ಹುಟ್ಟಿಸಿ ನಾನು ಹೆಂಡತಿ ಅರ್ಜಿ ಹಾಕಿದ್ದಕ್ಕೆ ಪಾಪ ಅವ್ರು ಆಗ್ತಿರ್ಲಿಲ್ಲ. ಇವ್ನು ಬಂದಂತ ಮಾತಾಡ್ಕೊಂಡಿದ್ದೆ ಯಾರು?
ನಮ್ಮ ಗಂಗೇಗೌಡರ ಮಗ ಶೇಖರಿ ಪಾಪ ಮಾತಾಡಿದ್ದ, ಮಗತವ್ರು ಮಾತಾಡಿದ್ದ, ನಂತವ್ರು ಮಾತಾಡಿದ್ದ. ಅವ್ರವೇನೋ ಕೆಲ್ಸಗಳಿತ್ತು, ಅವ್ರು ಮಾಡ್ಕೊಡ್ರಲ್ಲ ಅಂತಕ್ಕಂಥ ಪ್ರಸ್ತಾಪ ಮುಂದಿಟ್ಟಿದ್ದ. ಅದನ್ನ ಮಾಡ್ಕೊಟ್ಟಿ ಅಂತ ಹೇಳಿದ್ದೆ, ಅವ್ನು ಸರಿಯಾಗಿದ್ದ. ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಅಣ್ಣ ಅವರು ಬೆಂಗಳೂರಿಗೆ ಕಳ್ಸ್ಕೊಂಡು ಒಂದು ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗಾ ನನ್ನೇ ಸೋಸ ಕೊಟ್ಬಿಟ್ರಲ್ಲ. ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ಅಧಿಕಾರ ಇದ್ದರೆ ನಡಿಬೋದು, ಮೇಲೆ ಒಬ್ಬ ಇರ್ತಾರೆ, ನಮಗೆಲ್ಲ ಕಾಯ್ತಕ್ಕಂಥವ್ರು ಒಬ್ಬ ಇರ್ತಾರೆ. ಇವೆಲ್ಲವನ್ನ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತಾರೆ. ಮಾರ್ಕ್ಸ್ ಹಾಕೋದಿನ ಬರುತ್ತೆ, ಬಂದಂಗೆ ಏನಿರಲ್ಲ. ಮುಂದಿನ ದಿನಗಳಲ್ಲಿ ಅವು ಕೂಡ ನಮ್ಮ ಮುಂದೆ ಬರ್ತವೆ. ಅಧಿಕಾರ ನಾವು ಯಾಕೆ ಹೇಳಿದ್ರೆ ಅಂದ್ರೆ ಅದೇ ಅಧ್ಯಕ್ಷ ಆಗ್ಬೇಕು ಅಂತಂದ್ರಲ್ಲ, ನಮ್ಮಮ್ಮ ಅವ್ರು ಆಗ್ತಿದ್ರು ನಾನು ಮಾಡಲ್ಲ. ನನಗೆ ಆ ಆಸಕ್ತಿ ಇಲ್ಲ, ಅವರ ಆಸಕ್ತಿ ಇಲ್ಲ. ನನಗೆ ಗೊತ್ತಿದೆ ಯಾವಾಗ ಯಾರನ್ನ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಿದೆ. ಹಿಂಭಾಗದಿಂದ ಇನ್ನೊಬ್ರು ನೆರಳಲ್ಲಿ ಇನ್ನೊಬ್ರು ಮನೆ ಬಾಗಿಲು ಹೋಗಿ ಭಿಕ್ಷೆ ಬೇಡಿ ಅವ್ರ ಅಧಿಕಾರ ಕೊಡಿಸ್ತಕ್ಕಂಥ ದುರ್ಗತಿ ನನಗೆ ಗೊತ್ತಿಲ್ಲ. ಕೊಡಿಸ್ತೀನಿ, ನನಗೆ ಗೊತ್ತಿದೆ. ನನಗೆ ನಂದೇ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದು. ಹಿಂಬಾಗಿಲಿಂದ ಯಾವತ್ತೂ ಕೂಡ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ. ನನ್ನ ಜನರ ಆಶೀರ್ವಾದದಿಂದ ನಾನು ಚುನಾವಣೆ ಎದುರಿಸಿರ್ತಕ್ಕಂಥವ್ರು, ಗೆದ್ದಿರ್ತಕ್ಕಂಥವ್ರು. ನಾನು ಯಾರಿಂದಲೂ ಕೂಡ ಹಿಂದೆ ಗಳಿಸಿರ್ತಕ್ಕಂಥದ್ದಲ್ಲ. ಮತ್ತು ಎಲ್ಲಿ ಇರ್ತಕ್ಕಂಥದ್ದನ್ನ ನಾನು ತಾಕತ್ತಿರುವಂತೆ 6 ಸಾರಿ ನಾನು MLA ಆಗಿರ್ತಕ್ಕಂಥದ್ದು, 6 ಬಾರಿ ಇರ್ತಕ್ಕಂಥದ್ದು, 5 ಬಾರಿ MLA ಇರ್ತಕ್ಕಂಥದ್ದು. ಸಂಸತ್ತು 5 ಬಾರಿ ಆಗ್ತಾರ ಸಾಧ್ಯ ಅಲ್ವಾ? ಆಗಕ್ಕಾಗದು ತಾಕತ್ತೈದು ಇಲ್ವಾ? ತಾಕತ್ತಿರಕ್ಕೆ ನಾನು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು.
ತುಮುಲ್ ನೂತನ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಮಾತನಾಡಿ, ನನ್ನ ಪತಿ ಶಾಸಕರಾಗಿ ಕಳೆದ 20 ವರ್ಷಗಳಿಂದ ಅಧಿಕಾರ ನಡೆಸುತ್ತಿದ್ದು, ಅಂದಿನಿಂದಲೂ ನಾನು ಚುನಾವಣೆ ಸಮಯದಲ್ಲಿ ಹೋರಾಟ ಮಾಡುತ್ತಾ ಬಂದಿರುವ ಕಾರ್ಯಕರ್ತರು ಹಾಗೂ ಮುಖಂಡರು ಶಾಸಕರ ಬಳಿ ತಮ್ಮ ಸಮಸ್ಯೆ ಹೇಳಿಕೊಳ್ಳಲು ಅಂಜಿಕೊಳ್ಳುತ್ತಿದ್ದರು. ಆದರೆ ನನ್ನ ಬಳಿ ಸಮಸ್ಯೆ ಹೇಳಿಕೊಳ್ಳುತ್ತಿದ್ದ ಕಾರಣ, ಅವರ ಸಮಸ್ಯೆಗೆ ಧ್ವನಿಯಾಗಿ ಇದ್ದ ಕಾರಣ ನನ್ನ ಗೆಲುವು ಸಾಧ್ಯವಾಯಿತು ಎಂದ ಅವರು, ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸರಿಯಾದ ಅಭ್ಯರ್ಥಿಗಳು ಯಾರೂ ಸಿಗದೇ ಇದ್ದ ಕಾರಣ ನನ್ನ ಪತಿ ಸ್ಪರ್ಧೆ ಮಾಡುವಂತೆ ಹೇಳಿದರು. ಅಂದು ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸಿದ್ದೆ. ಆದರೆ ಎಸ್.ಆರ್. ಶ್ರೀನಿವಾಸ್ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆದಾಗಿನಿಂದ ಒಟ್ಟು 6 ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದಾರೆ. ಹಾಗಾಗಿ ಅವರ ಅನುಭವ, ಜನತೆಯ ನಾಡಿಮಿಡಿತ ತಿಳಿದಿದ್ದ ಕಾರಣ ಸಹಕಾರ ಕ್ಷೇತ್ರದಿಂದ ಗೆಲುವು ಸುಲಭವಾಯಿತು ಎಂದರು. ಇದೇ ಸಂದರ್ಭದಲ್ಲಿ ಗೆಲುವಿಗೆ ಸಹಕಾರ ನೀಡಿದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು, ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಗಳಮ್ಮ, ಉಪಾಧ್ಯಕ್ಷ ಮಮತಾ, ಸದಸ್ಯರಾದ ಕುಮಾರ್, ಶೌಕತ್, ಮೋಹನ್, ಶ್ವೇತಾ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಕೆಆರ್ ವೆಂಕಟೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಿಎಚ್ ಜಗನ್ನಾಥ್, ಗುರು ರೇಣುಕಾರಾಧ್ಯ, ಹೊಸಕೆರೆ ಬಾಬು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಾವೆಲ್ಲ ಸೇರಿರತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರುವಂಥದ್ದು.
ನೀವೆಲ್ಲ ಸೇರಿ ನನ್ನ ಗೆಲ್ಸಿದ್ರಿ. ಅದ್ರ ಪ್ರಯುಕ್ತ ಈ ಎಲ್ಲ ಗಣ್ಯರು ಇವತ್ತು ಈ ವೇದಿಕೆ ಮೇಲಿದ್ದಾರೆ. ಜೊತೆಗೆ ನೀವೆಲ್ಲ ಇವತ್ತು ಸಾಕ್ಷಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಮ್ಮನೆಯವ್ರು ಯಾವತ್ತು ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದ್ರು ಅವತ್ತಿನ ದಿನದಿಂದ ಇವತ್ತಿನವರೆಗೂ ನಾನು ಸಹ ಅವ್ರ ಜೊತೆ ಜೊತೆಯಾಗೇ ಇದ್ದೀನಿ. ಅದಕ್ಕೆ ಮುಂಚೆ ಇವ್ರು ಫಸ್ಟ್ ಎಲೆಕ್ಷನ್ ಆದಾಗ ಹೋದೆ, ಓಟ್ ಕೇಳಿದೆ, ಮನೆಗೆ ಬಂದೆ. ಕಾಫಿ ಗೀಫಿ ಕೊಡ್ತಿದ್ದೆ ಬಂದವ್ರಿಗೆಲ್ಲ. ಒಬ್ಬ ಗೃಹಿಣಿಯಾಗಿ ಮನೆಗೆ ಬಂದವ್ರಿಗೆ ನಾನೇ ಕಾಫಿ ಕೊಡ್ಬೇಕು ಅನ್ನೋ ಒಂದು ಹಂಬಲ ಬೇರೆ, ಹಾಗಾಗಿ ಕಾಫಿ ಕೊಡ್ತಿದ್ದೆ. ಒಂದ್ ದಿವಸ ಕಾಫಿ ತಗೊಂಡು ಆಚೆ ಹೋದೆ. ಹಾಲಲ್ಲಿ ಒಂದು ಹೆಣ್ಮಗಳು, ನಮ್ಮ ಗುಬ್ಬಿಯವರೇ, ಲೋಕಲ್ ಗುಬ್ಬಿ ಟೌನ್ ಒಂದು ಹೆಣ್ಮಗಳು ಯಾವುದೋ ಒಂದು ಕೆಲಸಕ್ಕೆ, ಯಾವುದೋ ಸರ್ಕಾರಿ ಕೆಲಸಕ್ಕೆ ನಂಗೆ ಕೆಲಸ ಕೊಡಿಸಿ ಅಂತ ಇವ್ರ ಹತ್ರ ಕೇಳ್ತಾ ಇದ್ದೆ. ಮನೆ ತುಂಬಾ ಪೂರ್ತಿ ಗಂಡಸರು, ಮನೆ ಪೂರ ಯಾವಾಗ ನೀವೆಲ್ಲ ನೋಡಿದ್ದೀರಲ್ಲ, ಮನೆ ತುಂಬಾ ಎಲ್ಲ ಗಂಡಸರು ಇದ್ರು. ಆ ಹೆಣ್ಮಗಳು ನನಗೆ ಈ ಅವಳಿಗೆ ಏನೋ ಕಾಲಿಗೆ ಏನೋ ತೊಂದರೆ, ಅವಳಿಗೆ ಕಾಲು ಸ್ವಲ್ಪ ಕುಂಟ್ತಿತ್ತು. ಅದನ್ನ ಅವಳು ಇವ್ರಿಗೆ ಹೇಳ್ಬೇಕು. ಅವಳು ಏನ್ ನನಗೆ ಕಾಫಿ ತಗೊಂಡು ಹೋಗಕ್ಕೂ ಆಚೆಗೆ ಅವಳು ಅವಳದು ಪ್ಯಾಂಟ್ ಬಿಚ್ಚಿ ತೋರಿಸ್ತಾವಳೆ, ನನಗಿಲ್ಲಿ ಪ್ರಾಬ್ಲಮ್ ಇದೆ ಅಣ್ಣ, ಈ ಕಾರಣಕ್ಕೋಸ್ಕರ ನನಗೆ ನೀವು ಸಹಾಯ ಮಾಡಿ ಅಂತ. ನನಗೆ ತುಂಬಾ ಒಂಥರ, ನನಗೆ ಒಂಥರ ಇರಿಟೇಷನ್ ಆಯ್ತು. ಯಾಕೆ ಅಂದ್ರೆ ಒಬ್ಬ ಹೆಣ್ಮಗ್ಳು ನಾನಿದ್ದು ಓಟ್ ಕೇಳಕ್ಕೆ ಹೋಗಿದ್ದೆ ನಾನು, ಆದ್ರೆ ಅವ್ರು ಬಂದಾಗ ಅವ್ರ ಕಷ್ಟ ನಾನು ಕೇಳಲಿಲ್ಲ. ಯಾಕೆ ನನಗೂ ಹೊಸ್ದಲ್ಲ ಮುಜುಗರ, ಹೆಂಗಪ್ಪ ಆಚೆ ಹೋಗೋದು, ಏನಪ್ಪ ಬರೀ ಕಾಫಿ ಕೊಟ್ರೆ ಮುಗೀತು ಅನ್ನೋ ಥರ. ಸೊ ಅವತ್ತು ನಾನು ಡಿಸೈಡ್ ಮಾಡಿದೆ, ಬರೀ ಓಟ್ ಕೇಳಕ್ ಹೋದ್ರೆ ಆಗ್ಲಿಲ್ಲ, ಅವ್ರ ಕಷ್ಟನೂ ಅರಿಯಕ್ಕೆ ಪ್ರಯತ್ನ ಮಾಡಬೇಕು ಭಾರತಿ ನೀನು ಅಂತ ನನ್ನ ಮನಸ್ಸು ನನಗೆ ಅವತ್ತು.